ಇತ್ತೀಚೆಗೆ ಒಂದಷ್ಟು ಎಸ್ ಐ ಟಿ ರಚನೆ ಆದ್ಮೇಲೆ ಒಂದಷ್ಟು ಮಾಧ್ಯಮಗಳು ಅದರ ಬಗ್ಗೆ ಪ್ರಚಾರ ಮಾಡೋಕ್ಕೆ ಪ್ರಾರಂಭ ಮಾಡ್ತಿದೆಯಲ್ಲ ಸರ್?
ನೋಡಿ, ಪ್ರಚಾರ ಮಾಡ್ಲಿಕ್ಕೆ ನಾವು ಏನು ಹೇಳಿಲ್ಲ ಅವರಿಗೆ. ಆ ಯಾಕ ಮಾಡ್ತಾರೋ ಗೊತ್ತಿಲ್ಲ. ಇನ್ಯಾರಾದ್ರೂ ರಾಷ್ಟ್ರೀಯ ಮಾಧ್ಯಮಗಳು, ಅಂತಾರಾಷ್ಟ್ರೀಯ ಮಾಧ್ಯಮಗಳು ಬಂದು ಮಾಡುವಾಗ ಇವರು ಬದುಕ್ಬೇಕ? ನಮ್ಮ ತುಳುನಾಡಿನಲ್ಲಿ ಹೇಳ್ತಾರೆ, ತುಳುನಾಡಿನಲ್ಲಿ ತೂತಿನ ಗೆರಟೆ ಸಿಗ್ತದಲ್ಲ, ಅದಕ್ಕೆ ಆ ತೂತಿಗೆ ಕೈ ಇಟ್ಟು ಮೇಲ್ಗಡೆ ಗೆರಟೆಯಲ್ಲಿ ನೀರು ಹಾಕಿ ಮೂಗು ಮುಳುಗಿಸಿ ಸಾಯ್ಬೇಕು ಅಂತೇಳಿ ಆ ಪರಿಸ್ಥಿತಿ ಬಂದಿದೆ ಇವರಿಗೆ. ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇದೇನು ಸೌಜನ್ಯ ನ್ಯೂಸ್ ಬರ್ಬೇಕು ಅಂತ ಹೇಳಲ್ಲ, ನೀವು ನೋಡ್ತಿದ್ದೀರಲ್ಲ, ನೀವು ಕೆಲವು ಮಾಧ್ಯಮಗಳು ಮಾತಾಡೋದನ್ನು ನೋಡ್ತಿದ್ದೀರಲ್ಲ, ಆ ಬುಕಿಂಗ್ ಆಫೀಸುಗಳು,
ಹ್ಮ್ ಹಾ ಹಾ ಹ್ಮ್
ಆ ಹಾಗೆ ನಿಂತ ಜನಗಳೇ ಇರುವುದು ಅದರಲ್ಲಿ ಕೆಲವು ಮಾಧ್ಯಮಗಳಲ್ಲಿ. ನೋಡಿ ನೀವು, ನೋಡಿ ನೀವು ಕುಡ್ಕೊಂಡು ಮಾರ್ಗದಲ್ಲಿ ಹೊರಳಾಡಿಕೊಂಡು ಹೋಗುವವರು, ಹೆಣ್ಣು ಮಕ್ಕಳ ಕೈಯಲ್ಲಿ ಚಪ್ಪಲಿಯಲ್ಲಿ ಪೆಟ್ಟು ತಿಂದವರು, ಹೆಣ್ಣು ಮಕ್ಕಳನ್ನು ಮಾರಾಟ ಮಾಡಿದಂತ ವ್ಯಕ್ತಿಗಳು, ಇಂಥವರೆಲ್ಲ ಅದಕ್ಕೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ನಾವು.
ಹ್ಮ್ ಬಟ್ ಆದ್ರೆ ಈಗ ಮಾಧ್ಯಮದಲ್ಲಿ ಈಗ ತಾವು ಯಾರ ಹೆಸರು ಹೇಳಿದ್ರಿ ಅಂತ ಹೇಳಿ ಹೆಸರು ನನಗೆ ಗೊತ್ತಿದೆ, ಬಟ್ ಹೆಸರು ಅವಶ್ಯಕತೆ ಈಗ ಜನರಿಗೂ ಕೂಡ ಅವ್ರ ಬಗ್ಗೆ ಗೊತ್ತಿದೆ ಸರ್. ಆದರೂ ಕೂಡ ಮಾಧ್ಯಮದ ಮುಂದೆ ನಿಂತ್ಕೊಂಡವರು ಧರ್ಮಸ್ಥಳದ ಪರವಾಗಿ ಆ ಯಾರು ಆ ಪ್ರಭಾವಗಳು ಅಂತಾರಲ್ಲ ಅವ್ರ ಪರವಾಗಿ ಮೀಡಿಯಾ ಮುಂದೆ ಜನರ ಮುಂದೆ ಕಾಮೆಂಟ್ ಲಾಕ್ ಮಾಡ್ಕೊಂಡು ಮಾತಾಡ್ತಾರಲ್ಲ, ಅಂತವ್ರು ತಾವೇ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ಅದಕ್ಕಿಂತ ಬಂದ್ ಮಾಡಿ ಇಡೋದು ಒಳ್ಳೇದಂತ ಮಾಧ್ಯಮಗಳನ್ನು. ತಾಕತ್ತಿದ್ರೆ ನಿಮ್ಮ ಹತ್ರ ಒಂದು ಚೂರು ಒಂದು ಪರ್ಸೆಂಟ್ ಸತ್ಯ ಉಳಿದಿದೆ ಅಂತ ಹೇಳಿದ್ರೆ ನಿಮ್ಮ ಕಮೆಂಟ್ ಆನ್ ಮಾಡಿ, ತಾಕತ್ತಿದ್ರೆ ಮಾಡಿ. ಯೋಗ್ಯತೆ ಇಲ್ಲದಂತ ಮಾಧ್ಯಮಗಳದೆಲ್ಲ ಕಮೆಂಟ್ ಬಂದ್ ಮಾಡ್ತಾರಲ್ಲ. ನಾಳೆ ನಿಮ್ಗೂ ಕೂಡ ಹೇಳ್ತೇನೆ, ನೀವು ಕಮೆಂಟ್ ಬಂದ್ ಮಾಡಿ ಎಲ್ಲಾದ್ರೂ ಮಾಡಿದ್ರೆ ನಾನು ಹೇಳ್ತೇನೆ ನಿಮ್ಗೆ ಯೋಗ್ಯತೆ ಇಲ್ಲ ಮಾಡ್ಲಿಕ್ಕೆ, ನೀವು ಬರಬೇಡಿ ಇಲ್ಲಿ ಅಂತ ನೇರವಾಗಿ ಹೇಳ್ತೇನೆ. ಮೊನ್ನೆಯಿಂದ ಕರೀತಾರೆ ನಮ್ಮನ್ನು ಮೈನ್ಸ್ಟ್ರೀಮ್ ಮೀಡಿಯಾಗಳು, ಉತ್ತರ ಇಲ್ಲ, ನಿಮ್ಗೆ ಜಾಗ ಇಲ್ಲ ಇಲ್ಲಿ, ನಮ್ಮ ಹತ್ರ ಗುಬ್ಬಚ್ಚಿಗಳಿದ್ದಾವೆ, ಯೂಟ್ಯೂಬ್ಗಳಿದ್ದಾವೆ, ಯೂಟ್ಯೂಬ್ಗಳಿದ್ದಾವೆ, ಸಣ್ಣ ಸಣ್ಣ ಮಾಧ್ಯಮಗಳು ಸಾಕು ನಮ್ಗೆ. ಇದರಲ್ಲಿ ತೃಪ್ತಿ ನಮ್ಗೆ. ನೀವು ನಿಮ್ಮ ಊರಲ್ಲಿ ಕೊಂಡೋಗಿ ಮಾಡಿ ಸಾಕು ನಮ್ಗೆ ಅಷ್ಟು. ನಿಮ್ಮ ಊರಲ್ಲಿ ಆಗ್ಲಿ, ನಾವು ಇಡೀ ರಾಷ್ಟ್ರ ನೋಡ್ಬೇಕು, ರಾಷ್ಟ್ರ ನೋಡಿಸುವವರು ಬೇರೆ ಇದ್ದಾರೆ. ಅದೇ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಬಂದ್ ಮಾಡಿ ಅಂತ ಚಾನೆಲ್ಗಳನ್ನು. ನಾಚಿಕೆ ಆಗ್ಬೇಕು ನಿಮ್ಗೆ, ಮಾನ ಕೆಟ್ಟವರಿಗೆ. ನಿಮ್ಗೆ ಉಗಿತಾರೆ ಜನರು, ಅದಕ್ಕೋಸ್ಕರ ಏನೋ ಕಮೆಂಟ್ ಅನ್ನು ಬಂದ್ ಮಾಡಿ ಇಡ್ತೀರಿ. ತಾಕತ್ತಿದ್ರೆ ಓಪನ್ ಮಾಡಿ ಇಡಿ, ನಿಮ್ಮ ಯೋಗ್ಯತೆಗೆ ಬೆಂಕಿ ಇಡಿ. ಅದರಲ್ಲೇ ಗೊತ್ತಾಗ್ತದೆ ನೀವು ಏನು ಪಾಪ ಮಾಡಿದ್ದೀರಿ. ಇಡೀ ಸೌಜನ್ಯ ಅನ್ನೋ ಹೆಣ್ಣು ಮಗಳಲ್ಲ, ನಿಮ್ಮ ಹೆಣ್ ಮನೆಯ ಹೆಣ್ಣು ಮಗಳಿಗೂ ಕೂಡ ನೀವು ಪಾಕ ಪಾಪ ಬಗೆಯುವಂತ ಕೆಲಸ ಮಾಡ್ತಿ ಮಾಡಿದ್ದೀರಿ ನೀವು ಮಾಡಿದ್ದೀರಿ ನೀವು. ಸತ್ಯದ ಕಣ್ಣು ತೆರೆಸುವಂತ ಮಾಧ್ಯಮಗಳು ಇವತ್ತು ಸತ್ತು ಮಲಗಿದರೆ ಏನಾಗ್ತದೆ? ಏನಾಗ್ತದೆ? ಇಂಥ ಮಂಜುನಾಥ ಅನ್ನುವಂತ ಎಸ್ ಐ ಉಟ್ ಉಟ್ಕೊಳ್ತಾನೆ. ಆವತ್ತು ಸೌಜನ್ಯ ಇಡೀ ಪ್ರಕರಣವನ್ನು ನಾಶ ಮಾಡಿದಂತ ಗೋಲ್ಡನ್ ಓವರನ್ನೇ ನೆಕ್ಕಿ ತಿಂದಂತ ಪಾಪಿ ಯೋಗೀಶನ ಅಂತವ್ರು ಹುಟ್ಟಿಕೊಳ್ತಾರೆ. ನಾವೇನ್ ಹೇಳ್ತೇವೆ? ಸ್ವಸ್ಥ.
ಹ್ಮ್
ಹ ಸಮಾಜವನ್ನು ನಿರ್ಮಾಣ ಮಾಡುತ್ತೇವೆ, ಭಾರತವನ್ನು ವಿಶ್ವ ಗುರು ಮಾಡ್ತೇವೆ, ಇದೆಲ್ಲ ಬೊಗಳೆ, ಬರೇ ಬೊಗಳೆ, ಬರೇ ಬೊಗಳೆ. ಸಾಧ್ಯವೇ ಇಲ್ಲ ಇವ್ರದ್ದು ಮಾಡಲಿಕ್ಕೆ.
ಈಗ ತಪ್ಪೇ ಮಾಡಿಲ್ಲ ಅಂತಂದ್ರೆ ಈಗ ಯಾರು ನಮ್ಮಂತ YouTube ಮೇಲೆ ನಮಗೆಲ್ಲ ನೋಟಿಸ್ ಕಳಿಸಿ ವಿಡಿಯೋಗಳನ್ನ ಡಿಲೀಟ್ ಮಾಡ್ಲಿಕ್ಕೆ ಹೇಳಿ ಕೆಲವರು ಮುಂದೆ ಬರ್ತಿದಾರಲ್ಲ ಸರ್, ಅಂತವ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಹ್ಮ್ ನಾನು ಹೇಳ್ತೇನಲ್ಲ, ಅತ್ಯ ಪ್ರೇರೇಪಣೆ ಕೊಡುವುದು ಇವರೇ ಇದನ್ನೆಲ್ಲ ಕಳಿಸುದು,
ಹ್ಮ್
ಅಧಿಕಾರಿಗಳೇ ಕಳಿಸುವುದು ಇದೆಲ್ಲ. ಕಳಿಸುವವನಿಗೆ ಏನು? ನೀವೀಗ ನಿಮ್ಮ ಇದರಲ್ಲಿ ಹಾಕ್ತೀರಿ, ಏನ್ ತೊಂದ್ರೆಪ್ಪ, ಏನ್ ತೊಂದ್ರೆ ಇದರಲ್ಲಿ ಬೇಡದ್ದು?
ಹ್ಮ್ ಅದೇ
ಈಗ ನಾನು ಮಾತಾಡಿದ್ರಲ್ಲಿ ಬೇಡದ್ದೇನಿಲ್ಲ.
ಅದೇ ಮಾತಾಡಿದ್ರೆ ನೀವು ಕ್ಷೇತ್ರದ ಹೆಸರು ಎತ್ತಬಾರದು, ಪ್ರಭಾವಿಗಳ ಹೆಸರು ಹೇಳಬಾರ್ದು ಅಂತ ಹೇಳಿದ್ದಾರೆ.
ಕ್ಷೇತ್ರ ಯಾರಪ್ಪ ಅಂದು?
ಅದೇ ಗೊತ್ತಿಲ್ಲ ಸರ್, ಅದನ್ನೇ ಹೇಳ್ಬೇಕು ತಾವು.
ಯಾರು ಕಂಪ್ಲೇಂಟ್ ನೋಟಿಸ್ ಕಳಿಸುವಂದಪ್ಪ ಅಂದ? ಆ ತಲೆ ಹಿಡಿದು ತಗೊಂಡಿದ್ದಲ್ವಾ ಹಿಂದೂ ದೇವಸ್ಥಾನವನ್ನು? ಯಾರು ನೋಟಿಸ್ ಕಳಿಸುವನು ಪಾಪಿಷ್ಟ? ಯಾರು? ಅವನ ಅಪ್ಪಂದ ದೇವಸ್ಥಾನ, ಅವನ ಮುತ್ತಾತಂದ? ಯಾರ್ದು? ಸನಾತನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಅಣ್ಣಪ್ಪ ಸ್ವಾಮಿ. ಹ ಯಾರವನು ನೋಟಿಸ್ ಕಳಿಸುವನು? ಹೇಳಿ ಅವನೊಬ್ಬ, ಅವನೇ ಈ ಎಲ್ಲ ಪ್ರಕರಣದ ರೂವಾರಿ. ಹದಿಮೂರು ವರ್ಷದಿಂದ ಯಾರ್ಯಾರು ನೋಟಿಸ್ ಕಳಿಸಿದ್ದಾರೆ ಇವರೆಲ್ಲ ಅತ್ಯ ಜೊತೆಯಲ್ಲಿ ಅತ್ಯಂತ ಪಾಪಿಗಳು. ಯಾಕೆ ಹೇಳ್ಬಾರ್ದು ನಾವು? ಯಾಕೆ ಹೇಳ್ಬಾರ್ದು? ತಪ್ಪಿಲ್ಲ ಅಂತ ಹೇಳಿದ್ರೆ ಯಾಕ್ರಿ ಸ್ವಾಮಿ ನೀವು ನೋಟು ನೀವು ನೀವು ನೋಟಿಸ್ ಕಳಿಸ್ಬೇಕಾದ್ರೆ ಬೇಡಲ್ಲ, ಎದುರುಗಡೆ ಬನ್ನಿ ಅಲ್ಲ, ಒಂದೇ ಮಾಧ್ಯಮದಲ್ಲಿ ಕೂತ್ಕೊಳ್ಳುವ, ಮಾತಾಡುವ, ಚರ್ಚೆ ಮಾಡುವ. ತಪ್ಪು ಮಾಡದಿದ್ರೆ ಮಾಡಿದವನಿಗೆ ಯೋಗ್ಯತೆ ಇಲ್ಲ. ಟಿವಿ ನೈನ್ ಅಲ್ಲಿ ಎರಡ್ ಸಾವಿರದ ಹದಿಮೂರಲ್ಲೇ ಕರೆದಿದ್ದಾರೆ ಬನ್ನಿ ಅಂತ ಹೇಳಿ. ಮಾಡಿದವನಿಗೆ ಯೋಗ್ಯತೆ ಎಲ್ಲಿರ್ತದೆ ಸ್ವಾಮಿ ಎದುರುಗಡೆ ಬರ್ಲಿಕ್ಕೆ?
ಈಗ ಸಾಮಾನ್ಯವಾಗಿ ಈಗೆಲ್ಲ ಕೂಡ ಜನರು ಮಾತಾಡ್ಕೊಂತಾರೆ ಅಂದ್ರೆ ಹದಿಮೂರು ವರ್ಷಗಳಿಂದ ಸೌಜನ್ಯ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿದ್ರು ಕೂಡ ಸೌಜನ್ಯ ಸುಮ್ಮನಿದ್ದಿದೆ. ಯಾಕಂತಂದ್ರೆ ಒಂದೇ ವಿಚಾರದಲ್ಲಿ ಅವ್ರಿಗೆ ಶಿಕ್ಷೆ ಆಗಬಾರದು, ಎಲ್ಲಾ ಪ್ರಕರಣ ಹೊರಗೆ ಬಂದ ಮೇಲೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಈಗ ಜನರು ಮಾತಾಡ್ಕೊಂತಿದ್ದಾರೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸೌಜನ್ಯ ಅನ್ನುವಂಥದ್ದೊಂದು ಶಕ್ತಿ ಸ್ವಾಮಿ ಅದು. ಇವರೇನು ಸಾಮಾನ್ಯವಾಗಿ ತಿಳ್ಕೊಂಡಿದ್ದಾರೆ, ಯಾರು ಈ ಅಂತ್ಯ ಮುಂದೆ ಕಾದಿದೆ, ಅದಕ್ಕೋಸ್ಕರವೇ ಅದೇ ಗ್ರಾಮದಲ್ಲಿ ಧರ್ಮದ ಹೆಸರಿನಲ್ಲಿ ತಲೆ ಎತ್ತಿ ಇಡೀ ದಿವಸ ಉಪವಾಸ ಇದ್ದು, ಇಡೀ ದಿವಸ ಉಪವಾಸ ಇದ್ದು ಇದೇ ಕೊನೆಗಳ ಅಟ್ಟಹಾಸಕ್ಕೆ ಬಲಿಯಾಗಿ ಇಡೀ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತ ಅದೆಷ್ಟೋ ಪೂರ್ಣಾಹುತಿ ಮಾಡ್ಲಿಕ್ಕೋಸ್ಕರ ಹುಟ್ಟಿದಂತ ಮಗು ಇದೇ ಇದೇ ಸೌಜನ್ಯ ದೇವಿ. ಇದಕ್ಕೆ ತಾರ್ಕಿಕ ಅಂತ್ಯ ಆಗದೆ ಆ ಮಗುವಿನ ಆತ್ಮ ಅದರ ಒಟ್ಟಿಗೆ ಎಷ್ಟೋ ಸಾವಿರ ಅದೇ ಗ್ರಾಮದಲ್ಲಿ ನಡೆದಂತ ಅಪ್ರಾಪ್ತ ಹೆಣ್ಣು ಮಕ್ಕಳ ಸುಲಿಗೆ, ವಂಚನೆ, ದಗ ಇದನ್ನೆಲ್ಲ ನಾಶ ಮಾಡ್ತಾಳೆ ಖಂಡಿತ.
ಸರ್, ಈಗ ಸೌಜನ್ಯ ಪ್ರಕರಣ ಆದ್ಮೇಲೆ ಧರ್ಮಸ್ಥಳದಲ್ಲಿ ಇಂಥ ಪ್ರಕರಣಗಳು ಕಡಿಮೆ ಆಗಿದೆ ಅಂತೇಳಿ ಜನರೇ ಮಾತಾಡ್ಕೊಂತ ಇದಾರೆ, ಹೌದಾ ಸರ್?
ನೂರಕ್ಕೂ ನೂರು. ಯಾಕೆ ಆಗ್ಲಿಲ್ಲ? ಯಾಕೆ ಆಗ್ಲಿಲ್ಲ? ಯಾಕೆ ಆಗುದಿಲ್ಲ? ನಿಮ್ಗಳಿಗೆ ಗೊತ್ತು, ಮಾಧ್ಯಮದವರಿಗೆ ಗೊತ್ತು ಯಾಕೆ ಆಗುದಿಲ್ಲ ಈಗ. ಹಾಗಾದ್ರೆ ಯಾರು ಲೆಕ್ಕ ಹಾಕಿ ನೀವು, ನೋಟಿಸ್ ಕಳಿಸುವವರು ಯಾರು? ಹಾಗಾದ್ರೆ ಯಾರು? ಇಲ್ಲಿ ಇಷ್ಟು ಹೋರಾಟ ಮಾಡ್ತಾ ಇದ್ದೇವೆ, ಈಗ ಅಷ್ಟು ಏನೋ ಪ್ರಕರಣ ಪ್ರಕರಣಗಳೇ ನಡೆದ ನಡೆದದ್ದು ನಾನು ನನಗೆ ಉದಾಹರಣೆ ನಾನು ಹದಿಮೂರು ವರ್ಷದಲ್ಲಿ ನೋಡ್ಲಿಲ್ಲ. ಹಾಗಾದ್ರೆ ಯಾರು? ನಾವೇನು ಬೊಬ್ಬೆ ಹೊಡಿತೇವೆ, ಅವರು ಎದುರಿದ್ದಾರ? ಯೋಚನೆ ಮಾಡ್ಬೇಕಲ್ಲ. ಮತ್ತೆ ಅವರ ಜೊತೆಯಲ್ಲಿ ಸೇರಿ ಬೊಬ್ಬೆ ಹೊಡಿತಾರಲ್ಲ, ಅವರು ಕೂಡ ಈ ಜೊತೆ ಸಾಮೀಲಾದಂತ ಪಾಪಿಗಳೇ ಇರೋದು. ಈಗ ನಿನ್ನೆ ಮೊನ್ನೆ ಮೈಕದಲ್ಲೆಲ್ಲ ಮಾತಾಡಿರಲ್ಲ, ಇದೇ ಕೆಟಗರಿಯ ವ್ಯಕ್ತಿಗಳಿರುವುದು ಅದರಲ್ಲಿ.
ಸರ್, ಈಗ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಹೊರಗೆ ಬಂದು ಈ ಕ್ಷೇತ್ರದಲ್ಲಿ ತೀರ್ಕೊಂಡ್ರೆ, ಸಾವನ್ನಪ್ಪಿದ್ರೆ ನಮಗೆ ಮೋಕ್ಷ ಸಿಗುತ್ತೆ ಅಂತೇಳಿ ಒಂದಷ್ಟು ಜನ ಇಲ್ಲೇ ಬಂದು ಸಾವು ಗಿಡ ಆಗ್ತಿದ್ರು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸರ್?
ಹ್ಮ್ ಅದೇ ಧರ್ಮಸ್ಥಳದಲ್ಲಿರುವವರು ರಸ್ತೆಯಲ್ಲಿ ಬಿದ್ದು ನೀರಿಲ್ಲದೆ ಸತ್ತಿದ್ದಾರಲ್ಲ
ಹ್ಮ್
ಕೆಲವು ಹೆಣ್ಮಕ್ಳು.
ಹೌದು.
ಆ
ಅದೆಲ್ಲ ಉಪಾಧ್ಯಕ್ಷನೇ ಬಂದು ಅಲ್ಲಿ ಹೇಳಿದ್ದಾರೆ, ಅವಾಗ ನಾವೇ ಊಟ ಹಾಕಿದೀವಿ ಅಂತೇಳಿ.
ಅಲ್ಲ, ಅದೇ ಧರ್ಮಸ್ಥಳ ಗ್ರಾಮದವರೇ, ಅದೇ ಧರ್ಮಸ್ಥಳ ಗ್ರಾಮದವರೇ ಬೆಳ್ತಂಗಡಿ ತಾಲೂಕಿನ ಎಲ್ಲ ಹೋಗಿ ಆಕ್ಸಿಡೆಂಟ್ ಆಗಿ ನೀರಿಲ್ಲದೆ ಸತ್ತಿದ್ದಾರಲ್ಲ.
ಸರ್,
ನಾವು ಮುಂದೆ ಇದನ್ನೆಲ್ಲ ಬಿಡಿಸಿ ಹೇಳ್ತೇವೆ. ಈಗ ಸದ್ಯಕ್ಕೆ ಬೇಡ, ಒಂದು ದೊಡ್ಡ ಹೋರಾಟ ನಡೀತಿದೆ ಅಂತ. ನೀರಿಲ್ಲದೆ ಸತ್ತಿದಾರಲ್ಲ ಮಾರ್ಗದಲ್ಲಿ ಬಿದ್ದು, ಅದೇ ಧರ್ಮಸ್ಥಳ ಗ್ರಾಮದವರು. ಧರ್ಮಸ್ಥಳ ಗ್ರಾಮದಲ್ಲಿ ಯಾಕೆ ಧರ್ಮಸ್ಥಳ ಗ್ರಾಮದಲ್ಲಿ ಎಲ್ಲಿಂದ ಮತ್ತೆ ಸತ್ರ ಮೋಕ್ಷ ಸಿಗ್ತದಲ್ಲ, ಇವನ್ ತಂದು ಅಲ್ಲೇ ಸಾಯ್ಲಿಲ್ಲ ಯಾವ್ದಾದ್ರು ಬಸ್ಸಿನ ಅಡಿಗೆ ಬಿದ್ದು. ಪರವಾಗಿ ಮಾತಾಡೋದು ನೋಡಿ, ಅವನೊಬ್ಬ ಪಾಪಿಷ್ಟ, ಅವನು ಅವನು ಜಾತಿಯಲ್ಲಿ ಬ್ರಾಹ್ಮಣ ಅಂತ ಹೇಳ್ತಾನೆ. ಹ ಅವನಿಗೆ ಏನಾದ್ರೂ ಬ್ರಾಹ್ಮಣ ಅನ್ನುವಂತ ಪದದ ಅರ್ಥ ಗೊತ್ತಿದೆ ಅವನಿಗೆ. ಅವನು ಮಾತಾಡ್ತಾನಲ್ಲ, ಮೋಕ್ಷ, ಧರ್ಮಸ್ಥಳದಲ್ಲಿ ಮೋಕ್ಷ. ಆ ನಿನಗೆ ಯಾಕೆ ಮೋಕ್ಷ ಆಗ್ಲಿಲ್ಲ? ಪಾಪ ಮಾಡಿದೆ ಹಾಗಾದ್ರೆ ಎಷ್ಟು ತನಕ? ಇನ್ನ ನೀನು ಅಲ್ಲಿ ಸಾಯುವುದಿಲ್ಲ, ಎಲ್ಲಾದ್ರೂ ಬೇರೆ ಹೋಗಿ ಸಾಯ್ತಿ ಹಾಗಾದ್ರೆ. ಇದೆಲ್ಲ ನೋಡಿ ಜನರನ್ನು ಮಂಗ ಮಾಡುದು.
ಅಲ್ಲ ಸರ್, ಈಗ
ಇದು ಕಾಲ ಹೋಯ್ತು, ಇದು ಡಿಜಿಟಲ್ ಯುಗ, ಇದು ಆಧುನಿಕ ಯುಗ.
ಹ್ಮ್ ಹ್ಮ್
ನಿಮ್ಮಂತ ಪಾಪಿಗಳು ಸುಳ್ಳು ಬೊಗಳೆ ಬಿಟ್ರೆ ಗೂಗಲ್ ಅಲ್ಲಿ ಒತ್ತಿದ್ರೆ ಗೊತ್ತಾಗ್ತದೆ ಸುಳ್ಳು ಯಾವುದು ಸತ್ಯ. ಆ ರೀತಿ ಅದರಲ್ಲೆಲ್ಲ ಅಪ್ಪ ಇರ್ತಾನೆ. ಈಗ ಗೂಗಲ್ ಒಳಗಡೆ ಅಪ್ಪ ಇರ್ತಾನೆ, ಸುಳ್ಳು ಯಾವುದು ಸತ್ಯ ಯಾವುದು ಅಂತ ಹೇಳುವಂತವನು ಕೂಡ ಇದ್ದಾನೆ. ಇಲ್ಲಿ ತನಕ ಧರ್ಮಸ್ಥಳದಲ್ಲಿ ಎಷ್ಟು ಹೋರಾಟ ಮಾಡಿದ್ರು ಗೆದ್ದವರು ಯಾರು ಇಲ್ಲ.
ಹ್ಮ್
ಈ ಹೋರಾಟದಲ್ಲೂ ಒಂದು ವೇಳೆ ಯಾವಾಗ ಅತ್ಯಾಚಾರಿ ಕೊಲೆಗಳು ಗಡುಕರು ಯಾರಿದ್ದಾರೆ ಅವ್ರ ಮೇಲೆ ಎಫ್ I R ಆಯ್ತಲ್ಲ, ಆವತ್ತಿನ ದಿನದಿಂದ ನೋಡಿ ಎಷ್ಟು ಕೇಸು ಬರ್ತದೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇನ್ನೂ ಜನರಿಗೆ ನಂಬಿಕೆ ಇಲ್ಲ. ಎಲ್ಲಾದ್ರೂ ಇವರು ಎಲ್ಲರನ್ನು ಇಟ್ಕೊಂಡು ನೋಡಿ, ಈಗ ಎಸ್ I T ಒಳಗಡೆ ಕೈಯಾಡಿಸಿ ಅದೇ ಎಸ್ I ಟಿಯಿಂದಲೇ ಕೇಸನ್ನು ಕ್ಲೀನ್ ಚಿಟ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಕೋರ್ಟ್ಗಳಲ್ಲೆಲ್ಲ ಮಾಡಿ ಆಗಿದೆ ಬಿಡಿ, ಇನ್ನು ಏನು ಇವರಿಂದ ಮಾಡಿ ಜನ ಜನಾದೇಶ ಹೋರಾಡ್ತಾ ಇದೆ. ಇದ್ರ ಹಿಂದ್ಗಡೆ ಎಸ್ I T ತನಿಖೆ, ಆ ತನಿಖೆ, ಈ ತನಿಖೆ ಯಾವುದು ನಡೆಯುವುದಿಲ್ಲ. ಎಲ್ಲದಕ್ಕಿಂತ ಮಿಗಿಲಾದ ಆದೇಶ ಜನಾದೇಶ. ಯಾವುದು ಕೋರ್ಟು ಕೋರ್ಟ್ಗಿಂತಲೂ ಮಿಗಿಲು ಜನಾದೇಶ. ಜನಗಳೇ ಎದ್ದು ತೀರ್ಮಾನ ಕೊಡುವಂಥದ್ದು. ಆ ಹಂತಕ್ಕೆ ನಾವು ಈ ಹೋರಾಟವನ್ನು ತಂದು ನಿಲ್ಲಿಸಿದ್ದೇವೆ. ಇನ್ನೇನ್ ಬೇಕು ಹೇಳಿ?
ನೀವ್ ಹೇಳಿದ ಮಾತಲ್ಲಿ ಈಗ ಸೌಜನ್ಯ ಪ್ರಕರಣ ಇನ್ನೂವರೆಗೂ ಜೀವಂತವಾಗಿದೆ. ಇದು ಬರೀ ಧರ್ಮಸ್ಥಳಕ್ಕೆ ಸೀಮಿತ ಆಗದ ರಾಜ್ಯ ದೇಶದವರೆಗೂ ಹೋಗಿದೆ ಅಂದ್ರೆ ಅದರಲ್ಲಿ ಮಹೇಶ್ ತಿಮರೋಡಿ ಅವರು ಮತ್ತೆ girish mattannavar ಹೋರಾಟ ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಹೋರಾಟವನ್ನ ಇನ್ನು ಯಾವ ತರ ತಗೊಂಡು ಹೋಗ್ಬೇಕಂತ ತಾವು ಯೋಚನೆ ಮಾಡ್ತಿದ್ದೀರಿ ಸರ್?
mahesh shetty thimarody ಮತ್ತು girish mattannavar ಅನ್ನುವಂಥವ್ರು ಇಬ್ಬರು ಜನದಿಂದ ಆಗಿದಂತ ಹೋರಾಟ ಇದಲ್ಲ. ಈ ಹೋರಾಟ ಸಾವಿರಾರು ನಾಯಕರುಗಳ, ಲಕ್ಷಾಂತರ ಕಾರ್ಯಕರ್ತರ, ಕೋಟ್ಯಾಂತರ ಜನಗಳ ಭಕ್ತಿಯ ಭಾವನೆಯ ಹೋರಾಟ ಇದು, ಶಕ್ತಿಯ ಹೋರಾಟ ಇದು. ನಮ್ಮ ಹೋರಾಟ ಅಲ್ಲ, ನಾನು ನನ್ನ ಹೋರಾಟ ಅಂತ ಹೇಳ್ಕೊಳ್ಳೋದೇ ಇಲ್ಲ. ಈ ಹೋರಾಟದಲ್ಲಿ ಯಾರು ಕೂಡ ಬರ್ಬೋದು. ಇದರಲ್ಲಿ ಅಧ್ಯಕ್ಷ, ಕಾರ್ಯಾಧ್ಯಕ್ಷ, ಉಪಾಧ್ಯಕ್ಷ ಯಾರಿಲ್ಲ. ಇದರಲ್ಲಿ ಬರುವವರು ಎಲ್ಲ ಅಧ್ಯಕ್ಷರೇ. ಯಾರ್ಯಾರು ಹೋರಾಟಕ್ಕೆ ಬರ್ತಾರೆ ಎಲ್ಲರೂ ಅಧ್ಯಕ್ಷರೇ.
ಅಂದ್ರೆ ಸೌಜನ್ಯ ಪರವಾಗಿ ಯಾರ್ಯಾರು ಧ್ವನಿ ಎತ್ತುತ್ತಾರೋ ಅವರೆಲ್ಲರೂ ಕೂಡ ನಿಮ್ಮ ಮುಂದೆ ಕರ್ಕೊಂಡು ಹೋಗಿ ಸಿದ್ಧರಿದ್ದೀರಿ ಅಂತ ಸರ್.
ಖಂಡಿತ ನಮ್ಮ, ನಾನು ಹೇಳ್ತೇನೆ, ನನ್ನ ಹೋರಾಟ ಅಲ್ಲ, ಆ ಪರಮಾತ್ಮನ ಹೋರಾಟ ಇದು, ಆ ಅಣ್ಣಪ್ಪ ಸ್ವಾಮಿಯ ಹೋರಾಟ.
ಹ್ಮ್
ಆದ್ರಿಂದಾಗಿ ಇಷ್ಟ ತನಕ ಜೀವಂತವಾಗಿದೆ. ನಾನು ಅನ್ನುವಂತ ಈ ಹೋರಾಟದಲ್ಲಿ ಬರುವವನಿಗೆ ಅವಕಾಶಗಳು ಇಲ್ಲ, ಈ ತಾಯಿ ಬಿಡುವುದಿಲ್ಲ. ನಾನು ಅಂತ ಹೇಳಿ ಬರುವವನಿಗೆ ಈ ತಾಯಿ ಬಿಡುವುದಿಲ್ಲ. ಇದ್ರೊಳಗಡೆ ಇರ್ಲಿಕ್ಕೆ ಇದು ಇರ್ಲಿ. ಯಾರು ಈ ಹೋರಾಟದಲ್ಲಿ ಸೇರ್ಕೊಂಡ್ರೆ ಒಂದು ಹೆಸರು ಮಾಡಬಹುದು, ನಾಳೆ ಯಾವುದೋ ರಾಜಕೀಯದಲ್ಲಿ ಬರ್ಲಿಕ್ಕೆ ಆಗುವುದಿಲ್ಲ, ಬರ್ಲಿಕ್ಕೆ ಬಿಡುವುದಿಲ್ಲ ಆ ಶಕ್ತಿ. ಇದು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೋ ಯಾವುದೋ ಸ್ವಂತ ಸ್ವಾರ್ಥಕ್ಕೋಸ್ಕರ ಮಾಡುವಂತ ಹೋರಾಟ ಅಲ್ಲ ಇದು. ಏನು ಏನು ಇದು ರಾಮಾಯಣದ ಸೀತಾಮಾತೆ, ಈ ಕಡೆಯಿಂದ ದ್ರೌಪದಿ, ಅದೇ ರೀತಿ ಕಲಿಯುಗದ ದೇವಿ ಈ Soujanya. ಇದರಲ್ಲಿ ಯಾರನ್ನು ಸೇರಿಸಿಕೊಳ್ಳುವುದಿಲ್ಲ. ಯಾರು ಒಳ್ಳೆ ಮನಸ್ಸಿನಿಂದ, ಭಕ್ತಿ ಭಾವನೆಗಳಿಂದ, ಸತ್ಯದಿಂದ ಬರ್ತಾರೋ ಅವರಿಗೆ ಮಾತ್ರ ಈ ಹೋರಾಟದಲ್ಲಿ ಉಳಿಲಿಕ್ಕೆ ಮತ್ತು ಹೋರಾಟ ಮಾಡಲಿಕ್ಕೆ ಕಿಚ್ಚು ಬರುವಂತದ್ದು. ಇದರಲ್ಲಿ ಎಷ್ಟೋ ಮಂದಿ ನೀವು ಬಂದು ಹೋಗಿ ನಮ್ಮನ್ನು ಮಂಗ ಮಾಡಿ ಆ ಕಡೆ ಹೋಗಿ ಕೆಲವರು ನಾಶ ಆಗಿದ್ದಿದೆ, ಪ್ರಾಣ ನಾಶ ಆಗಿದ್ದಿದೆ, ತಿಳ್ಕೊಳ್ಳಿ.
ಯಾವುದೇ ಹೋರಾಟ ಯಾವುದೇ ಲಾಭಕ್ಕೋಸ್ಕರ ಅಲ್ಲ. ಇಡೀ ಸನಾತನ ಹಿಂದೂ ಧರ್ಮದ ಭಕ್ತಿಯ ಸತ್ಯದ ಧರ್ಮದ ನ್ಯಾಯದ ಕ್ಷೇತ್ರವನ್ನು ಇವತ್ತು ಹಿಂದೂಗಳ ಕೈಯಿಂದ ಕಸ್ತಿದ್ದಂತ ಸಂದರ್ಭದಲ್ಲಿ ತಗೊಂಡಂತ ತೀರ್ಮಾನ ಈ Soujanya ದೇವಿ ಅವಳ ಬಲಿದಾನಗೆ ಆಗಿದೆ. ಅದಕ್ಕೋಸ್ಕರ ಅವಳು ಅಲ್ಲಿ ಸತ್ತಂತ ಎಲ್ಲ ಆತ್ಮಗಳಿಗೂ ಮತ್ತು ಆ ಸನಾತನ ಹಿಂದೂ ದೇವರ ಒಂದು ಉಳಿವಿಗಾಗಿ ಅವಳು ಪ್ರಾಣತ್ಯಾಗ ಮಾಡಿದ್ದಾರೆ. ಇವತ್ತು ಇಡೀ ಹಿಂದೂ ಸಮಾಜ ಇಡೀ ಹಿಂದೂ ಸಮಾಜ ಯೋಚನೆ ಯೋಚನೆ ಮಾಡಬೇಕು. ಇದು ಹಿಂದೂ ಸಮಾಜದ ದೇವಸ್ಥಾನ, ಹಿಂದೂ ಧರ್ಮದ ಉಳಿವಿಗಾಗಿ ಆ ಮಗು ಪ್ರಾಣತ್ಯಾಗ ಮಾಡಿದೆ.